ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ ಬಹಳಷ್ಟು ಗಾಬರಿಗೊಂಡಿರ್ತಾನೆ. ಸ್ಟೇಷನ್ ಅಲ್ಲಿ ಸತ್ಯಣ್ಣ ಅಜಿತ್ ಇಬ್ರು ಕೂಡ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಏನ್ ಮಾಡೋದು ಸತ್ಯಣ್ಣ, ಹೇಗಾದ್ರೂ ಮಾಡಿ ಭೂಮಿಗೆ ಸಮಾಧಾನ ಆಗೋಗ್ ಮಾಡ್ಬೇಕು. ಏಕೆಂದ್ರೆ ಇದ್ರಿಂದ ಇರೋದೆಲ್ಲ ಅಂಜನ ಅನ್ನೋದು ಪಕ್ಕಾ ಗ್ಯಾರಂಟಿ ಸತ್ಯಣ್ಣ. ಸತ್ಯಣ್ಣ ಹೇಳ್ತಾರೆ, ಸುಮ್ಮನೆ ಇದೆಯಲ್ಲ, ಏನಾದ್ರೂ ಆಕ್ಷನ್ ತಗೋಬೇಕು ತಾನೆ. ಅಜಿತ್ ಹೇಳ್ತಾನೆ, ಏನ್ ಮಾಡೋದು, ಆ ದೇವಯಾನಿ ಅತ್ತೆ ಬೇಜಾರ್ ಮಾಡ್ಕೊಳ್ತಾರೆ. ಈ ಕ್ಷಣದಲ್ಲಿ ಏನ್ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಸತ್ಯ ಗೊತ್ತಿದ್ರು ಕೂಡ ಅದನ್ನ ಬಯಲಿಗೆಳೆದು ಸರಿಯಾದಂತ ಆಕ್ಷನ್ ತೊಗೊಳಕ್ ಆಗ್ತಾ ಇಲ್ಲ. ಸಂಪೂರ್ಣ ಸತ್ಯ ಗೊತ್ತಾಯ್ತು ಅಂದ್ರೆ ಆ ಕ್ಷಣ ಬಿಡೋದು ಇಲ್ಲ ಸತ್ಯಣ್ಣ. ಈ ಕಡೆ ಭೂಮಿನ ಕರಿಯೋಕೆ ಅಂತ ಹೇಳಿ ಹೋಗ್ತಾಳೆ ಪೂಜೆಗೆ, ಮನಸ್ವಿ ಪೂಜೆಗೆ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಓಡ್ತಾರೆ. ಅಪ್ಪು ಕೂಡ ಬರ್ತಾಳೆ. ಅಪ್ಪನ್ ಬರ್ತಿದ್ದಾಗೇನೆ ಅಜ್ಜಿ ಏನು ಹಾಲಂಗಿಸ್ಕೊಡ್ತಾರೆ. ಆದ್ರೆ ಸಂಗೀತ ಮಾತ್ರ ಮನೆ ಮಗಳಾಗಿ ಹಬ್ಬಕ್ ಬಂದ್ಯಾ ಓದ್ಯಾ ಅಷ್ಟಕ್ ಮಾತ್ರ ಇರ್ಬೇಕು, ಅದ್ರ ವಿನಃ ನೀನು ಈ ಇದು ನಂದೇ ಮನೆ ಅಂತ ಹೇಳಿ ಬಂದಿದ್ರೆ ಈ ಕ್ಷಣದಲ್ಲಿ ಹೋಗು ಅಂತ ಹೇಳಿ ಹೇಳ್ತಾರೆ. ದೇವಿಯನಿ ನಾಟಕ ಆಡ್ಕೊಂಡು ಸಮಾಧಾನ ಮಾಡ್ತಾಳೆ. ಇಲ್ಲಿ ಭೂಮಿನ ನಾನು ಕರ್ಕೊ ಬರ್ತೀನಿ ಅವಳನ್ ಪೂಜೆಗೆ ಅಂತ ಅಂದಾಗ ಅಜ್ಜಿ ಬೇಕಾಗಿಲ್ಲ. ಅದಕ್ಕೆ ಅಪ್ಪು ಇದ್ದವಳು, ನನ್ ಟಿವಿ ನಡೆದಂತ ರಾಧಾಂತ ಎಲ್ಲ ನೋಡಾಯ್ತು, ಇನ್ನೂ ನಿನ್ಗೆ ವ್ಯಾಮೋಹ ಹೋಗಿಲ್ಲ ಅವಳ ಮೇಲೆ. ಸಂಗೀತ ಹೇಳ್ತಾಳೆ, ಅವಳು ಎಷ್ಟೇ ಆದ್ರೂ ನನ್ ಸೊಸೆ, ನಿನ್ಗೆ ಯಾಕೆ ಅದೆಲ್ಲ? ಅಲ್ಲಮ್ಮ, ಅಜಿತ ಬರ್ತಾನೆ, ಅಲ್ಲಿಗೆ ಬರ್ತೀನಿ ಮೀರಾ ಅಂತ ಅಂದಿದ್ದಾನೆ, ಅವ್ನ್ ಬಂದ್ರೆ ಬೇಸರ ಮಾಡ್ಕೊಳ್ಳೋದಿಲ್ವಮ್ಮ, ಅವನೊಬ್ನೇ ಹೇಗಿರ್ತಾನೆ ಹೇಳು, ಅದೆಲ್ಲ ಗೊತ್ತಿಲ್ಲ, ಹೇಗೋ ಆಗುತ್ತೆ ಬಾ ನೀನೀಗ. ಎಲ್ರು ಹೊರಡ್ತಾರೆ. ಭೂಮಿಗೆ ಹೇಳ್ಬಿಟ್ಟು ಬರ್ತಾಳೆ ಪಾಪ. ಸರಿ, ಅವರೆಲ್ಲರೂ ಹೋಗ್ತಿದ್ದಾಗೇನೆ ಭೂಮಿ ನಮಸ್ಕಾರ ಹಾಕಿ ಅಜಿತನಿಗೆ ಹೊರಗಡೆ ಬ್ಯಾಗ್ ತಗೊಂಡ್ ಬರ್ತಾಳೆ. ಬ್ಯಾಗ್ ತಗೊಂಡ್ ಬರ್ತಿದ್ದಾಗೇನೆ ಪಲ್ಲವಿ ಅಕ್ಕ ಎಷ್ಟೋ ಬಲವಂತ ಮಾಡಿ ಹೇಳ್ತಾಳೆ ಬೇಡ ಬೇಡ ಅಂತ. ಅಷ್ಟರಲ್ಲಿ ಅಜಿತ್ ಫೋನ್ ಮಾಡ್ಬಿಡ್ತಾನೆ. ಅಜಿತ್ ಫೋನ್ ಮಾಡ್ತಿದ್ದಾಗೇನೆ, ಏನ್ ನಿನಗೆ ಫೋನ್ ಎತ್ತಕ್ಕೆ, ಎಷ್ಟ್ ಸಾರಿ ನಿನಗೆ ಫೋನ್ ಮಾಡೋದು, ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ಭೂಮಿ ಈ ಕಡೆಯಿಂದ, ಇಲ್ಲ ಸಾಹೇಬ್ರೆ, ನಾನ್ ನೋಡ್ಲಿಲ್ಲ ನಿಮ್ ಫೋನ್ ಅಷ್ಟೇ, ಮತ್ತೆ ಹೇಗಿದೀಯಾ, ಹುಷಾರಾಗಿದ್ದೀ ತಾನೇ? ಅಜಿತ್ ಕೇಳೋದಕ್ಕೆ ಭೂಮಿ, ಹೌದು ಹುಷಾರಾಗಿದ್ದೀನಿ ಸಾಹೇಬ್ರೆ, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆದ್ರೂ ಕೂಡ ಅಜಿತ್ನಿಗೆ ಎಲ್ಲೋ ಒಂದೆಡೆಯಲ್ಲಿ ಅನುಮಾನ ಸುಳಿತಾ ಇರುತ್ತೆ. ಸತ್ಯಣ್ಣನ ಜೊತೆ ಹೇಳ್ತಾನೆ ಫೋನ್ ಇಟ್ಬಿಟ್ಟು, ಸತ್ಯಣ್ಣ ನನ್ಗೆ ಯಾಕೋ ಭಯ ಆಗ್ತಾ ಇದೆ, ಜೊತೆಗೆ ಅನುಮಾನನೂ ಇದೆ, ನಡೆದಂತ ಘಟನೆ ಎಲ್ಲ ಹೇಳ್ತಾನೆ. ಹಿಂದೆ ಬೆಂಗಳೂರಿಗೆ ಕಳ್ಸಿದ್ದು, ಅವಳನ್ನ ಹೊರ್ಗೆ ಹಾಕಿದ್ದು, ಮತ್ತೆ ಅವಳನ್ನ ಈ ಕೆಟ್ಟ ಸಂಬಂಧದ ಆ ಕಲ್ಪನೆಯನ್ನ ಮಾಡಿ ಅವಳನ್ನ ಜೈಲ್ಗೆ ಹಾಕ್ದಂತ ಸಂದರ್ಭದಲ್ಲಿ ಶಾರದಾ ಹತ್ಯೆ ಹುಡ್ಕೋಂಗೆ ಅಲ್ಲಿವರೆಗೂ ಹೋಗಿದ್ದು, ಇದೆಲ್ಲ ಜ್ಞಾಪಿಸ್ಕೊಂಡು ಹೇಳ್ತಾನೆ ಆ ಘಟನೆ ಎಲ್ಲ. ಈಗ್ಲೂ ಏನು ಘಟಿಸ್ತದೆ ಅಂತ ಹೇಳಿ ನನಗೆ ಗಾಬರಿ ಆಗ್ತಾ ಇದೆ ಸತ್ಯಣ್ಣ ಅಂತ ಹೇಳಿ. ಸತ್ಯಣ್ಣ ಹೇಳ್ತಾರೆ, ಸುಮ್ನಿರೋ, ಸುಮ್ನೆ ಯಾಕೆ ಸುಮ್ ಸುಮ್ನೆ ಗಾಬರಿ ಮಾಡ್ಕೊಳ್ತೀಯ, ಏನಾಗಲ್ಲ ಸುಮ್ನಿರು. ಈ ಕಡೆ ಅಷ್ಟರಲ್ಲಿ ದೇವ್ಯಾನಿ ಮನೆಯವರೆಲ್ಲರೂ ಕೂಡ ಪೂಜೆಗೆ ಬಂದಿರ್ತಾರೆ, ಪೂಜೆಗೆ ಕೂತಿರ್ತಾರೆ. ಅಷ್ಟೊತ್ತಿಗೆ ಸೆಟ್ ಮಾಡ್ಬಿಟ್ಟಿರ್ತಾಳೆ. ಆಶ್ರಮದವರು ಬಂದಿದ್ದು ಹೋಗಿದ್ದು ಎಲ್ಲ ನಡೆದು ಹೋಗಿರ್ತದೆ ಇದ್ರೊಳಗಡೆ. ಇವನು ರಮಣ ಹೋದವನು ಬರ್ತಾನೆ. ಬರ್ತಿದ್ದಾಗೇನೆ ಸಂಗೀತ, ಏನ್ರಿ ಬನ್ರಿ, ನಾನು ಒಬ್ನೇ ಬಂದಿಲ್ವೇ, ನನ್ ಜೊತೆ ನನ್ ಸೊಸೆನೂ ಕರ್ಕೊಂಡ್ ಬಂದಿದ್ದೀನಿ. ಸಂಗೀತ ಎದ್ದೋಳು, ಅಂದ್ರೆ ಭೂಮಿನ ಅಲ್ಲ ಮನಸ್ವಿನ ಹಾಗಂತಿದ್ದಾಗೇನೆ ಗಾಬರಿ ಆಗುತ್ತೆ. ದೇವ್ಯಾನಿ ಏನು ಖುಷಿಯೋ ಖುಷಿ ಅಂತೂ ಫಲಿಸ್ತಲ್ಲ ನಮ್ ತಂತ್ರ ಅಂತ ಹೇಳಿ ಜೊತೆನೆಲ್ಲ ಅವಳನ್ನ ಅಶ್ವಿನಿನ ಕರ್ಕೊಂಡು ಒಳಕ್ ಬರ್ತಾನೆ. ಅಶ್ವಿನಿ ಒಳಕ್ ಕರ್ಕೊಂಡ್ ಬರ್ತಿದ್ದಾಗೇನೆ ಅದೇ ದೇವಿಯೇನೆ ಕುತಂತ್ರ ಮಾಡಿರುವಂತ ದೇವಿಯಾನಿನೇ ಕೇಳ್ತಾಳೆ, ಏನಿದೆ ಪ್ರೂಫ್ ಅದಕ್ಕೆ ಅಂತ ಹೇಳಿ. ಅವನು ಇವಳು ಕದ್ ಕದ್ದಿರ್ತಾಳಲ್ಲ ಎಲ್ಲವನ್ನು, ಒಡವೆ ಬಟ್ಟೆ ಎಲ್ಲ ಕದ್ದಿರ್ತಾಳೆ. ಆ ಪೆಟ್ಟಿಗೆ ಸಮೇತ ಅದನ್ನ ತೋರಿಸ್ತಾಳೆ. ತೋರಿಸ್ತಿದ್ದಾಗೇನೆ ಇಲ್ಲಿ ಶ್ರವಣ್ ಹಿಂದು ಮುಂದೆ ಆಲೋಚನೆ ಮಾಡೋದೇ ಇಲ್ಲ. ಪೊಲೀಸ್ ಅಧಿಕಾರಿ ಆದ್ರೂ ಕೂಡ ಅವನು ಹಿಂದು ಮುಂದೆ ಆಲೋಚನೆ ಮಾಡದೆ, ಅಯ್ಯೋ ಇದೆಲ್ಲ ನನ್ ಮಗಳದೆ, ನನ್ ಮಗಳು ಮನಸ್ವಿದು, ಮನಸ್ವಿ ಇವಳು ಅಪ್ಪ ಅಂತ ಒಪ್ಕೊಳ್ತಾಳೆ. ಇವನು ಕೂಡ ಹಪ್ಕೊಂಡ್ ಕಣ್ಣೀರ್ ಹಾಕ್ತಾನೆ. ಎಲ್ಲ ನಾಟಕನ ನೋಡ್ತಾ ಇರ್ತಾರೆ. ಈ ಕಡೆ ಭೂಮಿ ಪಾಪ ಅವಳಿಗೆ ಇದ್ದಕ್ಕಿದ್ದಾಗೇನೆ ಆ ಫೋಟೋ ಬೀಳ್ತದೆ ಸೂಚನೆ ಅನ್ನೋ ರೀತಿನಲ್ಲಿ. ಅವಳು ಹೊರಗ್ ಬಂದೇ ಬಿಡ್ತಾಳೆ ಬಟ್ಟೆ ಬ್ಯಾಗ್ ಹಿಡ್ಕೊಂಡು. ಪಲ್ಲವಿ ಅಕ್ಕ ತಡೆದು ಸಾಕಾಗತ್ತೆ ಅವಳಿಗೆ, ಬೇಡ ಭೂಮಿ ಮನೆ ಬಿಟ್ಟು ಹೋಗ್ಬೇಡ ಕಣೆ, ಹೋಗ್ಬೇಡ ಭೂಮಿ, ಬೇಡ ನಿಂದ ಅಮ್ಮಯ್ಯ ಅಂತೀನಿ ಹೋಗ್ಬೇಡ. ಇಲ್ಲ ಪಲ್ಲವಿ ಅಕ್ಕ ಹೇಳ್ಬೇಡಿ ಅತ್ತೆಗೆ ಯಾರಿಗೂ, ನಾನು ಹೊರಟೆ, ನಾನು ನಾನು ಇನ್ನಿರೋದಿಲ್ಲ ಈ ಮನೆಯಲ್ಲಿ ಅಂತ ಹೇಳಿ ಹೊರಟೇ ಬಿಡ್ತಾಳೆ. ಹೊರಟು ಸೈಕಲ್ ನಲ್ಲಿ ಕೂತ್ಕೊಳ್ತಾಳೆ. ಕೂತ್ಕೊಂಡಾಗ ಆ ಮನೆ ಮುಂದೆ ನಿಂತ್ಕೊಂಡು ಇಡೀ ಮನೆಯೆಲ್ಲ ಒಂದು ಕ್ಷಣ ನೋಡ್ತಾಳೆ. ನೋಡ್ತಿದ್ದಾಗೇನೆ ಅವಳ ಕಣ್ಣಲ್ಲಿ ನೀರು ಬರ್ತದೆ. ಹಿಂದೆ ಅವಳು ಸೇರಿದ್ದು, ಅಜಿತನ್ ಜೊತೆ ಒಳಗ್ ಬಂದಿದ್ದು, ಶಾಸ್ತ್ರೋಕ್ತವಾಗಿ ಆ ಮನೆಯಲ್ಲಿ ಅಲ್ಪ ಸ್ವಲ್ಪ ದಿನ ಬಾಳಿದ್ದು ಎಲ್ಲ ಘಟನೆಗಳು ಕೂಡ ಅವಳ ಕಣ್ಮುಂದೆ ಬರ್ತದೆ. ಜೊತೆಗೆ ದೇವ್ರ ಮನೆ ಅನ್ನುವಂಥ ಬೋರ್ಡ್ ಅನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಅಳ್ತಾ ಹಾಗೆ ಬರ್ತಾ ಇರ್ತಾಳೆ. ಸೈಕಲ್ ಮೇಲೆ ಎಲ್ಲ ಅವಳು ಸಾಮಾನೆಲ್ಲ ಹಾಕೊಂಡು ಬರ್ತಾ ಇರ್ತಾಳೆ. ಸೈಕಲ್ ಹೊಡ್ಕೊಂಡು ಬರ್ತಾ ಇದ್ರೆ ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ, ಯಾಕೆಂದ್ರೆ ಅಜಿತ್ ಗಾಬರಿ ಆಗಿರ್ತಾನಲ್ಲ, ಮನೆಗೆ ಹೋಗ್ಬಿಡೋದೇ ಸರಿ ಅಂತ ಹೇಳಿ ಕರ್ಕೊಂಡ್ ಬರ್ತಾ ಇರ್ತಾರೆ. ಬರ್ತಿದ್ದಾಗೇನೆ ರಸ್ತೆ ಮಧ್ಯೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆದಂಗ ಆಗುತ್ತೆ, ಬೈಕ್ ಎಲ್ಲ ನಿಂತ್ಕೊಳ್ತಾರೆ. ನಿಂತ್ಕೊಂಡ್ರೆ ಭೂಮಿ ಆ ಕಡೆಯಿಂದ ಭೂಮಿ ಬರ್ತಾ ಇರ್ತಾಳೆ. ಇಲ್ಲಿ ಇವ್ರಿಬ್ರು ನಿಂತಿರ್ತಾರೆ ರಸ್ತೆನಲ್ಲಿ. ಬರ್ತಾ ಇರೋ ಭೂಮಿ ತಕ್ಷಣ ನೋಡ್ಬಿಡ್ತಾಳೆ ಅಜಿತನ್ನ. ನೋಡಿದ ತಕ್ಷಣ ಇನ್ನೇನ್ ತಿರುಗಿಸ್ಕೋಬೇಕು ಅಷ್ಟರಲ್ಲಿ ಅಜಿತನು ಕೂಡ ನೋಡ್ತಾನೆ. ಅಲ್ಲಿ ಮನೆ ಬಿಟ್ಟು ಹೋಗಿದ್ರು ಕೂಡ ಅಂತೂ ಅಜಿತನ ಜೊತೆನಲ್ಲಿಯೇ ಅವಳು ಕೂಡ್ಕೊಳ್ತಕ್ಕಂತ ಆ ಸಂದರ್ಭ ಒದಗಿ ಬರ್ತದೆ. ಯಾಕೆಂದ್ರೆ ಋಣಾನುಬಂಧೆ ರೂಪೇಣ ಪಶುಪತ್ನಿ ಸುತಾಲಯ ಅನ್ನುವಂಥದ್ದು ಸತ್ಯ ಅನ್ನುವಂಥದ್ದನ್ನ ಸಾಬೀತುಪಡಿಸ್ದಂಗ ಆಗ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.